ಸ್ನೇಹಿತರೆ, ಮೈ ಅಕಾಡೆಮಿಯ ಚಾನೆಲ್ಗೆ ಸ್ವಾಗತ. ಪಶ್ಚಿಮ ಘಟ್ಟಗಳು ನಮ್ಮ ದೇಶಕ್ಕೆ ಒಂದು ರೀತಿಯ ವರವಿದ್ದಂತೆ. ಭಾರತಕ್ಕೆ ಆಕ್ಸಿಜನ್ ಪೂರೈಸುವ ನಿಟ್ಟಿನಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ಈ ಪಶ್ಚಿಮ ಘಟ್ಟಗಳು ನಿರ್ವಹಿಸುತ್ತವೆ. ಅಗೆದಷ್ಟು ಬಗೆದಷ್ಟು ಮತ್ತಷ್ಟು ರಹಸ್ಯಗಳು ಈ ಪಶ್ಚಿಮ ಘಟ್ಟಗಳಲ್ಲಿ ನಮ್ಮ ಕಣ್ಣಿಗೆ ಗೋಚರಿಸುತ್ತವೆ. ಪಶ್ಚಿಮ ಘಟ್ಟಗಳು ದಕ್ಷಿಣ ಭಾರತದ ಆಕ್ಸಿಜನ್ ಟ್ಯಾಂಕ್ ಇದ್ದಂತೆ. ಭೂಮಿಯ ಮೇಲಿನ ಅತ್ಯಂತ ಸುಂದರವಾದ ತಾಣಗಳಲ್ಲಿ ಒಂದು. ವೈವಿಧ್ಯಮಯವಾದ ಅಪರೂಪದ ಜೀವ ಪ್ರಭೇದಗಳ ತಾಣ ಈ ಪಶ್ಚಿಮ ಘಟ್ಟಗಳು. ಈ ಪಶ್ಚಿಮ ಘಟ್ಟಗಳು ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು ಈ 6 ರಾಜ್ಯಗಳಲ್ಲಿ ಹರಡಿಕೊಂಡಿವೆ. ಯುನೆಸ್ಕೋ ಇದನ್ನು ವರ್ಲ್ಡ್ ಹೆರಿಟೇಜ್ ಸೆಂಟರ್ಗಳ ಪಟ್ಟಿಗೆ ಸೇರಿಸಿ ಜೀವ ವೈವಿಧ್ಯತೆಯ ಹಾಟ್ಸ್ಪಾಟ್ ಎಂದು ಕರೆದಿದೆ. ಕರ್ನಾಟಕ, ಕೇರಳ, ತಮಿಳುನಾಡು ಸೇರಿದಂತೆ 6 ರಾಜ್ಯಗಳ ಜನರಿಗೆ ಜೀವಜಲವನ್ನು ಒದಗಿಸುವ ಮೂಲಕ ಅಲ್ಲಿನ ಜನರಿಗೆ ಜೀವನಾಧಾರವಾಗಿದೆ. ಸ್ಪೈಸಸ್ ಸರ್ವೈವಲ್ ಕಮಿಷನ್ನ ವರದಿಯ ಪ್ರಕಾರ ಕೇವಲ ಪಶ್ಚಿಮ ಘಟ್ಟಗಳಲ್ಲಿ ಮಾತ್ರ ಕಂಡುಬರುವ ತಾಜಾ ನೀರಿನ ಟಾಕ್ಸಾ ಆಕ್ವಾಟಿಕ್ ಸಸ್ಯಗಳು ಮತ್ತು ಅಪರೂಪದ ಮೀನುಗಳ ಪ್ರಮಾಣ ಇತ್ತೀಚಿನ ದಿನಗಳಲ್ಲಿ ಗಣನೀಯವಾಗಿ ಇಳಿಕೆಯಾಗಿದೆ. ಕಳೆದ 6 ದಶಕಗಳಲ್ಲಿ ಮಾನವನ ಚಟುವಟಿಕೆಗಳ ಕಾರಣದಿಂದ ಪಶ್ಚಿಮ ಘಟ್ಟಗಳ ಕಾಡುಗಳು ಅಪಾಯವನ್ನು ಎದುರಿಸುತ್ತಿವೆ. ಹಾಗಾದರೆ ಪಶ್ಚಿಮ ಘಟ್ಟಗಳು ಮಾನವನಿಂದ ಎದುರಿಸುತ್ತಿರುವ ಸಮಸ್ಯೆಗಳಾದರೂ ಏನು? ಪಶ್ಚಿಮ ಘಟ್ಟಗಳು ಯಾವ ರೀತಿ ಅಪಾಯಕ್ಕೆ ಒಳಗಾಗುತ್ತಿವೆ ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಗೆಳೆಯರೇ, ಅಣೈಮುಡಿ, ಅಣ್ಣಾಮಲೈ, ದೊಡ್ಡಬೆಟ್ಟ, ಕಟ್ಟುಮಲ ಇಲ್ಲಿನ ಪ್ರಮುಖ ಶಿಖರಗಳಾಗಿವೆ. ಗೋದಾವರಿ, ಕಾವೇರಿ, ಕೃಷ್ಣ, ತಾಮ್ರಪಾಣಿ, ತುಂಗಭದ್ರಾ ನದಿಗಳು ಇಲ್ಲಿನ ಜನರನ್ನು ಸಾಕಿ ಸಲಹುತ್ತಿವೆ. ಕರ್ನಾಟಕದ ಜೋಗ ಜಲಪಾತವು ಇಲ್ಲಿನ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸಿದೆ. ಇಲ್ಲಿ ಅನೇಕ ಅಪರೂಪದ ಜೀವ ಸಂಕುಲಗಳನ್ನು ನಾವು ಕಾಣುತ್ತೇವೆ. ಪಶ್ಚಿಮ ಘಟ್ಟಗಳಲ್ಲಿ ಸುಮಾರು 7500 ಜಾತಿಯ ಹೂವುಗಳು, 140 ವಿವಿಧ ಜಾತಿಯ ಸಸ್ತನಿಗಳು, 500 ಜಾತಿಯ ಹಕ್ಕಿಗಳು, 180 ಜಾತಿಯ ಉಭಯಚರಗಳು, ಸುಮಾರು 6000 ವಿವಿಧ ಬಗೆಯ ಕೀಟಗಳು ಕಂಡುಬರುತ್ತವೆ. ಇದು ಗುಜರಾತ್ನಿಂದ ಕನ್ಯಾಕುಮಾರಿಯವರೆಗೆ 1400 ಕಿಲೋಮೀಟರ್ಗಳಷ್ಟು ಉದ್ದವಿದೆ ಹಾಗೂ 48 ಕಿಲೋಮೀಟರ್ನಿಂದ 210 ಕಿಲೋಮೀಟರ್ಗಳಷ್ಟು ಅಗಲವಾಗಿದೆ. ಪಶ್ಚಿಮ ಘಟ್ಟಗಳ ಒಟ್ಟು ವಿಸ್ತೀರ್ಣ 1,29,037 ಚದರ ಕಿಲೋಮೀಟರ್ಗಳಷ್ಟಿದೆ. ಪಶ್ಚಿಮ ಘಟ್ಟಗಳು ಇಡೀ ದಕ್ಷಿಣ ಭಾರತಕ್ಕೆ ಶುದ್ಧ ಗಾಳಿಯನ್ನು ನೀಡುತ್ತಿವೆ. ಆದರೆ ನಾವು ಇಲ್ಲಿ ಸೃಷ್ಟಿಸುತ್ತಿರುವಂತಹ ಅವಾಂತರಗಳು ಒಂದೆರಡಲ್ಲ.
ಎಷ್ಟೇ ಆದರೂ ನಾವು ಮನುಷ್ಯರು, ಎಲ್ಲ ಪ್ರಾಣಿಗಳಿಗಿಂತ ನಾವೇ ಬುದ್ಧಿವಂತರು. ಭೂಮಿಯ ಮೇಲೆ ಏನಿದೆ ಅದು ಕೇವಲ ನಮಗೆ ಮಾತ್ರ ಸೇರಿದ್ದು ಎಂಬ ಭ್ರಮೆಯಲ್ಲಿ ಬದುಕುತ್ತಿರುವವರು. ಇದು ಇಂದು ಅನೇಕ ಸಮಸ್ಯೆಗಳಿಗೆ ಕಾರಣವಾಗಿದೆ. ಈ ಮನುಷ್ಯನ ಸ್ವಾರ್ಥಕ್ಕೆ ಅದೆಷ್ಟೋ ಪ್ರಾಣಿ ಪ್ರಭೇದಗಳು ಅವನತಿಯ ಹಾದಿಯನ್ನ ಹಿಡಿದಿವೆ. ಮನುಷ್ಯ ಇಲ್ಲಿನ ಪರಿಸರ ವ್ಯವಸ್ಥೆಯನ್ನ ಬುಡಮೇಲು ಮಾಡುವ ಹುಚ್ಚು ಸಾಹಸಕ್ಕೆ ಕೈ ಹಾಕಿದ್ದಾನೆ. ಪಶ್ಚಿಮ ಘಟ್ಟಗಳ ಸಾವಿರಾರು ಎಕರೆ ಭೂಪ್ರದೇಶಗಳು ಭೂಗಳ್ಳರ ಪಾಲಾಗಿವೆ. ಅಲ್ಲಿ ಮರಗಳ ಮಾರಣ ಹೋಮ ಮಾಡಿ ಕಾಫಿ ತೋಟಗಳು, ಟೀ ಎಸ್ಟೇಟುಗಳು ತಲೆ ಎತ್ತಿವೆ. ಕಾಫಿ ಮತ್ತು ಟೀ ಎಸ್ಟೇಟುಗಳಲ್ಲಿ ನಾವು ಮಿತಿಮೀರಿ ಬಳಸುತ್ತಿರುವಂತಹ ಕಳೆನಾಶಕಗಳಿಂದ ಮಣ್ಣಿನ ಪದರಗಳು ಸಡಿಲಗೊಳ್ಳುತ್ತಿವೆ. ಕಾಫಿ ಮತ್ತು ಟೀ ಎಸ್ಟೇಟುಗಳನ್ನು ನಿರ್ಮಾಣ ಮಾಡಲು ಮತ್ತು ಟೀಕ ಎಲೆಗಳಿಗಾಗಿ ಅಲ್ಲಿನ ಕಾಡುಗಳನ್ನು ತೆರವುಗೊಳಿಸಲಾಗುತ್ತಿದೆ. ಮಾನವ ಚಟುವಟಿಕೆಗಳು ಮತ್ತು ನಗರೀಕರಣದ ಪರಿಣಾಮ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನ ಮೂಲ ಕಾಡಿನ 40%ಕ್ಕೂ ಅಧಿಕ ಭಾಗ ನಷ್ಟವಾಗಿದೆ. ಅದರಲ್ಲೂ ಇತ್ತೀಚೆಗೆ ಘಟ್ಟಗಳ ಭಾಗಗಳಲ್ಲಿ ನಿರ್ಮಾಣಗೊಳ್ಳುತ್ತಿರುವ ರೆಸಾರ್ಟ್ಗಳು ಹಾಗೂ ನಾವು ಮೋಜು ಮಸ್ತಿಗೆ ನಿರ್ಮಿಸಿಕೊಂಡಿರುವ ಸ್ವಿಮ್ಮಿಂಗ್ ಪೂಲುಗಳು ಇಲ್ಲಿನ ವಾತಾವರಣವನ್ನು ಮತ್ತಷ್ಟು ಹದಗೆಡಿಸಿವೆ. ಪಶ್ಚಿಮ ಘಟ್ಟಗಳ ಪರಿಸರವನ್ನು ಸಂರಕ್ಷಿಸುವ ನಿಟ್ಟಿನಿಂದ ಮಾಧವರಾವ್ ಗಾಡ್ಗೀಳ್ ನೇತೃತ್ವದಲ್ಲಿ ಸಮಿತಿಯೊಂದನ್ನು ರಚಿಸಲಾಗಿದ್ದು, ಈ ಸಮಿತಿಯ ವರದಿಯಂತೆ ಪಶ್ಚಿಮ ಘಟ್ಟಗಳ ಸುಮಾರು 65% ಭೂಪ್ರದೇಶವನ್ನು ಪರಿಸರ ಸೂಕ್ಷ್ಮ ವಲಯ ಅಥವಾ ಇಕೊಲಾಜಿಕಲ್ ಸೆನ್ಸಿಟಿವ್ ಝೋನ್ ಎಂದು ಗುರುತಿಸುವಂತೆ ಶಿಫಾರಸು ಮಾಡಲಾಗಿದೆ. ಹಾಗಾದರೆ ಈ ESZಗಳೆಂದರೇನು? ಅಂದರೆ ಇಲ್ಲಿ ಮಾನವನ ಅತಿಯಾದ ಹಸ್ತಕ್ಷೇಪಕ್ಕೆ ಅವಕಾಶವಿರುವುದಿಲ್ಲ, ಹೊಸ ಅಣೆಕಟ್ಟೆಗಳನ್ನು ಕಟ್ಟುವಂತಿಲ್ಲ, ರಾಸಾಯನಿಕ ಕೈಗಾರಿಕೆಗಳ ಪ್ರಮಾಣವನ್ನು ಗಣನೀಯವಾಗಿ ಕಡಿಮೆ ಮಾಡಬೇಕು, ಉಷ್ಣ ವಿದ್ಯುತ್ ಸ್ಥಾವರಗಳನ್ನು ಸ್ಥಾಪಿಸುವಂತಿಲ್ಲ, ಪ್ರವಾಸೋದ್ಯಮವನ್ನು ಆದಷ್ಟು ಮಟ್ಟಿಗೆ ನಿಯಂತ್ರಿಸಬೇಕು, ಅರಣ್ಯ ಭೂಮಿಯನ್ನ ನುಂಗಿ ನೀರು ಕುಡಿಯಬಾರದು, ನದಿಯ ಒಡಲನ್ನು ಬಗೆದು ಮರಳನ್ನು ತೆಗೆಯಬಾರದು, ಕಲ್ಲು ಗಣಿಗಾರಿಕೆಯನ್ನ ಮಾಡಬಾರದು ಎಂಬಿತ್ಯಾದಿ ಶಿಫಾರಸುಗಳನ್ನು ಮಾಧವ ಗಾಡ್ಗೀಳ್ ಸಮಿತಿ ಸರ್ಕಾರದ ಮುಂದಿಟ್ಟಿದೆ. ಆದರೆ ಸರ್ಕಾರಗಳ ಇಚ್ಛಾಶಕ್ತಿಯ ಕೊರತೆ, ತಮ್ಮ ಖಜಾನೆಯನ್ನು ತುಂಬಿಸಿಕೊಳ್ಳಬೇಕೆನ್ನುವ ಅತಿ ಆಸೆಯಿಂದಾಗಿ ಈ ವರದಿಗಳು ಇಂದಿಗೂ ಕಾಗದದ ಮೇಲಿನ ಬರಹಗಳಾಗಿಯೇ ಉಳಿದಿವೆಯೇ ಹೊರತು ಯಾವ ಸರ್ಕಾರಗಳು ಪರಿಸರ ಸಂರಕ್ಷಣೆಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತಿಲ್ಲ. ಇದು ಮುಂದೆ ಋತುಮಾನಗಳ ಬದಲಾವಣೆಗಳಂತಹ ಗಂಭೀರ ಸಮಸ್ಯೆಗಳಿಗೂ ಕಾರಣವಾಗಬಹುದು. ಗೆಳೆಯರೇ, ಈ ಭೂಮಿ ಕೇವಲ ಮನುಷ್ಯನೊಬ್ಬನ ಸ್ವತ್ತಲ್ಲ. ಇಲ್ಲಿರುವಂತಹ ಪ್ರತಿಯೊಂದು ಜೀವ ಜಂತುವಿಗೂ ಇಲ್ಲಿ ಬದುಕುವ ಹಕ್ಕಿದೆ. ಇನ್ನಾದರೂ ಈ ಸರ್ಕಾರಗಳು ಜೊತೆಗೆ ನಾವುಗಳು ಈ ಪರಿಸರವನ್ನು ಉಳಿಸುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣವೆಂದು ಹೇಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಶೇರ್ ಮಾಡಿ.